ಅಮ್ಮ ಜರಿವ ಚಪಾತಿ.
जालें गे ताका रांदय केला. हाडी प्लेट धर. टेस्ट करून सांगता.
ಎಲ್ಲರಿಗೂ ನಮಸ್ಕಾರ. Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇನೆ. ಅದು ಬ್ರೇಕ್ಫಾಸ್ಟ್ ಅಂದರೆ ಚಪಾತಿ ಮಾಡ್ತಾ ಇದ್ದೇನೆ, ಆದರೂ ಅದಕ್ಕೊಂದು ಕರಿ ಮಾಡ್ತಾ ಇದ್ದೇನೆ, ಅದು ಕೂಡ ರೆಸ್ಟೋರೆಂಟ್ ಸ್ಟೈಲಲ್ಲಿ. ಖಂಡಿತವಾಗಿಯೂ ಈ ರೆಸಿಪಿ ಎಷ್ಟು ಸಿಂಪಲ್ ಆಗಿದೆ, ಹಾಗೆ ಎಷ್ಟು ಬೇಗ ಆಗುತ್ತೆ ಅಂತೇಳಿ ನೀವು ವಿಡಿಯೋವನ್ನು ಈ ಮೂಗಿನ ಮೇಲೆ ಬೆರಳಿಟ್ಟು ಖಂಡಿತವಾಗಿಯೂ ಇಷ್ಟು ಬೇಗ ಆಯಿತಾ, ಇಷ್ಟು ಸಿಂಪಲ್ಲ ಅಂತ ಖಂಡಿತವಾಗಿ ಹೇಳೇ ಹೇಳ್ತೀರಾ. ಅಷ್ಟು ಸೂಪರಾಗಿ, ಸಿಂಪಲಾಗಿ, ಹಾಗೆ ಯುನೀಕ್ ಆದಂಥ ರೆಸಿಪಿ Paneer Butter Masala ಮಾಡಲಿಕ್ಕೆ ತುಂಬ ಏನು ಕೆಲಸ ಏನಿಲ್ಲ, ಬರೀ ಸಿಂಪಲ್ ಸ್ಪೈಸಸ್ ಇದ್ದರೆ ಸಾಕು. ಮನೇಲಿ ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಇದ್ದರೆ ಆಯಿತು. ಹಾಗೆ ಪನ್ನೀರ್ ಬಂದುಬಿಟ್ಟು ನಾನು ಯಾವಾಗಲೂ ಹೆಚ್ಚಾಗಿ ಮನೆಯಲ್ಲೇ ಯೂಸ್ ಮಾಡುವಂಥ ಪನ್ನೀರನ್ನು ಯೂಸ್ ಮಾಡ್ತೇನೆ. ಇಲ್ಲಾಂದರೆ ಮಿಲ್ಕಿ ಮಿಸ್ಟ್ ಅವರ ಪನ್ನೀರ್ ತುಂಬ ಚೆನ್ನಾಗಿದೆ. ಹಾಗೆ ನನಗೆ ತುಂಬ ಇಷ್ಟ ಮಿಲ್ಕಿ ಮಿಸ್ಟ್ ಅವ್ರದ್ದು ಪನ್ನೀರ್. ನೀವು ಬೆಳಿಗ್ಗೆನೇ ಅದರಲ್ಲಿ ಏನಾದರೂ ಮಾಡಿದರೆ ಕರಿ ಎಲ್ಲ ಪನ್ನೀರ್ ಹಾಕಿಬಿಟ್ಟು ಸಂಜೆವರೆಗೂ ತುಂಬ ಸಾಫ್ಟಾಗೇ ಇರುತ್ತೆ, ಹಾರ್ಡ್ ಆಗೋದಿಲ್ಲ ಪನ್ನೀರ್. ತುಂಬ ಒಳ್ಳೆದಿದೆ ಅದು, ಮತ್ತು ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೆ ಒಂದು ರೆಸ್ಟೋರೆಂಟ್ ಸ್ಟೈಲ್ಗಿಂತಲೂ ತುಂಬ ರುಚಿಕರವಾದಂಥ ರೆಸಿಪಿ ಇವತ್ತು. ಖಂಡಿತ ಈ ರೆಸಿಪಿಯನ್ನು ನೋಡಿ. ಹಾಗಾದರೆ ಫಸ್ಟ್ ಟೈಮ್ Kinis Vasari ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ಚ್ ಕೊಟ್ಟರೆ ಆಯ್ತಪ್ಪ, ಯೂಟ್ಯೂಬಲ್ಲಿ Kinis Vasari ಅಂತ ಕೊಟ್ಟರೆ ಆಯಿತು. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ನೋಡಿ, ಮೊದಲಿಗೆ ಇದಕ್ಕೆ ರೆಡಿ ಮಾಡ್ಕೊಳ್ಳಿಕ್ಕೆ ಇಷ್ಟೇ. ಒಂದು 2 ಟೊಮ್ಯಾಟೊ ಕಟ್ ಮಾಡ್ಕೊಂಡಿದ್ದೇನೆ, ಒಂದು ಈರುಳ್ಳಿಯನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ, ಒಂದು ಸಣ್ಣ ತುಂಡು ಶುಂಠಿ, 5-6 ಎಸಲಷ್ಟು ಬೆಳ್ಳುಳ್ಳಿ, ಮತ್ತು ಬ್ಯಾಡಗಿ ಮೆಣಸು ಒಂದು 4-5, ಮತ್ತು ಪಲಾವ್ ಎಲೆ ತಗೊಂಡಿದ್ದೇನೆ. ಅದರಲ್ಲೇ ಸೋಂಪು, ಅದೇ ರೀತಿ ಏಲಕ್ಕಿ, ಚಕ್ಕೆ, ಲವಂಗ, ಮೊಗ್ಗು ಇದೆಲ್ಲವನ್ನು ತಗೊಳ್ಳಿ. ಸ್ವಲ್ಪ ಬಾದಾಮ್ ಬೇಕು, ಸ್ವಲ್ಪ ಗೇರುಬೀಜ ಒಂದು ಹಿಡಿಯಷ್ಟು. ಹಾಗೆ ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕೊಳ್ಳಿ, ಕಾಲು ಗ್ಲಾಸಷ್ಟು ಹಾಲನ್ನು ಹಾಕೊಳ್ಳಿ. ನೋಡಿ ಎಷ್ಟು ಬೇಗ ಆಗುತ್ತೆ. ಈ ರೀತಿ ಮೆಥಡಲ್ಲೇ ನೀವು ಮಾಡಿದರೆ ಟೆಕ್ಸ್ಚರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಕ್ರೀಮಿ ಕ್ರೀಮಿ ಬರುತ್ತೆ ಅದು Paneer Butter Masala ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಹಾಲು ಕಾಲು ಗ್ಲಾಸ್, ನೀರು ಕಾಲು ಗ್ಲಾಸ್ ಅಷ್ಟು. ಇದೆರಡನ್ನು ಕೂಡ ಒಂದು ಸ್ವಲ್ಪ ಕುದಿಸ್ಕೊಂಡಾದ್ಮೇಲೆ ನಾವು ತಗೊಂಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕೋದು. ಈರುಳ್ಳಿ, ಬೆಳ್ಳುಳ್ಳಿ, ಪಲಾವ್ ಎಲೆ, ಅದೇ ರೀತಿ ತಗೊಂಡಿರುವಂಥ ಎಲ್ಲ ಸ್ಪೈಸಸ್, ಬ್ಯಾಡಗಿ ಮೆಣಸು, ಶುಂಠಿ, ಟೊಮ್ಯಾಟೊ ಇದೆಲ್ಲವನ್ನು ಕೂಡ ಹಾಕಿ ಚಂದ ಅದೊಂದು 5 ನಿಮಿಷ ಬೆಂದರೆ ಸಾಕು. ಹಾಗೆ ಈರುಳ್ಳಿ ಎಲ್ಲ ಬೆಂದು ಒಳ್ಳೆ ಟ್ರಾನ್ಸ್ಪರೆಂಟ್ ಆಗಬೇಕು. ಆವಾಗ ಕಂಪ್ಲೀಟ್ ಆಗಿದ್ದು ಬೆಂದಿದೆ ಅಂತ ಅರ್ಥ. ಎಲ್ಲೋ ಕೂಡ ಒಳ್ಳೆ ಸಾಫ್ಟ್ ಆಗಿಬಿಡುತ್ತೆ. ಈಗ ನೋಡಿ, ಬೆಂದು ಒಳ್ಳೆ ಸಾಫ್ಟ್ ಆಗಿದೆ. ಹಾಗೆ ಈರುಳ್ಳಿ ಎಲ್ಲ ನೀವು ನೋಡ್ಬೋದು, ಇಲ್ಲಿ ಕಲರ್ ಚೇಂಜ್ ಆಗಿದೆ, ಟ್ರಾನ್ಸ್ಪರೆಂಟ್ ಆಗಿದೆ. ಹಾಗೆ ಎಲ್ಲವನ್ನು ಚೆಂದ ಮಾಡಿ ಇವಾಗ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ನಾನು ಇದನ್ನು ಕಂಪ್ಲೀಟಾಗಿ ತಣಿಲಿಕ್ಕೆ ಬಿಡ್ತೇನೆ. ಇದರಲ್ಲಿ ನಾವು ಗೇರು ಬೀಜ, ಬಾದಾಮ್ ಎಲ್ಲ ಹಾಕೋದ್ರಿಂದ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಇರುತ್ತೆ, ಮತ್ತು ತುಂಬ ಥಿಕ್ನೆಸ್ ಕೂಡ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕೆಲವರು ಇದೇ ಸೇಮ್ ಎಲ್ಲ ಇಂಗ್ರೀಡಿಯೆಂಟ್ ಇದ್ದೇ ಇದನ್ನು ಹುರಿದ್ಬಿಟ್ಟು ಮಾಡ್ತಾರೆ, ಬಟರ್ ಹಾಕ್ಕೊಂಡು ಇಲ್ಲ ಎಣ್ಣೆ ತುಪ್ಪನೂ ಹಾಕ್ಕೊಂಡು ಹುರಿದ್ಬಿಟ್ಟು ಮಾಡ್ಬೋದು. ಬಟ್ ಹುರಿಯೋದಕ್ಕಿಂತ ಈ ರೀತಿ ಬೇಯಿಸಿದರೆ ತುಂಬ ಟೇಸ್ಟ್ ರುಚಿಯಾಗಿರುತ್ತೆ. ಹಾಗೆ ನಾನು ಯಾವಾಗಲೂ ಇದೇ ರೀತಿ ಮಾಡುವಂಥದ್ದು. ನೋಡಿ, ಈಗ ಮಿಕ್ಸಿ ಜಾರಲ್ಲಿ ಇದು ಕಂಪ್ಲೀಟಾಗಿ ತಣ್ಣ ಮೇಲೆ ಇದೆಲ್ಲವನ್ನು ಕೂಡ ನಾವು ಬೇಯಿಸಿರುವಂಥದ್ದು ಇದನ್ನು ಹಾಕಿ ಒಂದು ನೈಸಾದ ಪೇಸ್ಟ್ ಮಾತ್ರ ಮಾಡ್ಕೊಳ್ಬೇಕು.
ತುಂಬ ನಯವಾದ ಒಂದು ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಮಸಾಲೆ ಇಲ್ಲಿಗೆ ರೆಡಿ ಆಗಿಬಿಡುತ್ತೆ. ಇವಾಗ ಅದೇ ಪ್ಯಾನಲ್ಲಿ ಮತ್ತೆ ನಾನು ತಿರ್ಗಾ ಬಟರನ್ನು ಹಾಕ್ಕೊಳ್ತಾ ಇದ್ದೇನೆ. ಬಟರ್ ಮಸಾಲ ಅಂದರೆ ಬಟರ್ ಇರಲೇಬೇಕು. ಹಾಗೆ ಅಮೂಲ್ ಬಟರ್ 1 ಕ್ಯೂಬಷ್ಟು ತಗೊಂಡಿದ್ದೇನೆ. ಹಾಗೆ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೇನೆ. ಓಕೆ, ಈಗ ಮೆಲ್ಟ್ ಆದ ತಕ್ಷಣ ನಾನಿಲ್ಲಿ ಫಸ್ಟ್ 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಜೀರಿಗೆ ಹಾಕಿ ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಮೆಣಸು ನೋಡಿ, ಅದೇ ರೀತಿ ಅರಿಶಿನ ಕೂಡ ಹಾಕ್ತಾ ಇದ್ದೇನೆ. ನೀವು ಇಲ್ಲಿ ಗರಂ ಮಸಾಲ ಪೌಡ್ರ್ ಆ್ಯಡ್ ಮಾಡ್ಕೊಳ್ಬೋದು, ಅದೇ ರೀತಿ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಇದೆಲ್ಲವನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಗರಂ ಮಸಾಲ ಹಾಕ್ತಾ ಇಲ್ಲ, ಯಾಕಂದರೆ ಸ್ಪೈಸಸ್ಸೇ ಆಲ್ರೆಡಿ ತುಂಬ ಹಾಕಿದ್ದೇವಲ್ವ, ಅದಕ್ಕೋಸ್ಕರ ಇಲ್ಲಿ ನಾನು ಖಾರದ ಪುಡಿ ಮತ್ತು ಅರಿಶಿನ ಇದಿಷ್ಟನ್ನು ಹಾಕಿ ಚಂದ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಕರಿ ಲೀವ್ಸ್ ಹಾಕಿ ನೋಡಿ ಎಂಥ ಪರಿಮಳ. ಅದೇ ರೀತಿ ಪಲಾವ್ ಎಲೆ ಕೂಡ ಹಾಕ್ಕೊಳ್ಳಿ. ಇವಾಗ ಮಿಲ್ಕಿ ಮಿಸ್ಟ್ ಪನ್ನೀರ್ ನಾನು ಹೇಳಿರುವಂಥದ್ದಿದೆ. ಇದನ್ನು ಸ್ವಲ್ಪ ನಾನು ಹಾಫ್ ಕೆ ಜಿಯಷ್ಟು ತಗೊಂಡಿದ್ದೆ ಇದು. ಹಾಗೆ ಇಲ್ಲಿ ಕಾಲು ಕೆ ಜಿ ಅಂದಾಜಲ್ಲಿ ಹಾಕಿದ್ದೇನೆ, ಅರ್ಧ ಇನ್ನೂ ಮಿಕ್ಕಿದೆ. ಹಾಗೆ ಫ್ರಿಜ್ಜಲ್ಲಿ ಸೀಲ್ ಮಾಡಿಬಿಟ್ಟು ಇಡ್ತಾ ಇದ್ದೇನೆ. ಓಕೆ, ಇಲ್ಲಿಗ ಇದನ್ನು ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಒಂದು 2 ನಿಮಿಷ ಸಾಕು, ಇನ್ನು ಅದು ಹಾರ್ಡ್ ಆಗೋ ತನಕ 5 ನಿಮಿಷ ಎಲ್ಲ ಇಟ್ಟು ರೋಸ್ಟ್ ಮಾಡೋದು ಅದೆಲ್ಲ ಬೇಡ. 2 ನಿಮಿಷ ಸ್ವಲ್ಪ ಅದು ಮಸಾಲ ತಾಗಲಿಕ್ಕೋಸ್ಕರ ಮಾತ್ರ. ಮತ್ತು ಉಪ್ಪು ಎಲ್ಲ ಹಾಕಿದ್ದೇವೆ ಈಗ, ರುಚಿಗೆ ತಕ್ಕ ಉಪ್ಪು ಇದೆಲ್ಲ ಒಂದು ಮಿಕ್ಸ್ ಆಗಲಿ ಅಂತ ಅಷ್ಟೇ. ಇವಾಗ ಮಾಡಿರುವಂಥ ನುಣ್ಣಗಿನ ಮಸಾಲ ಪೇಸ್ಟ್ ಕಲರ್ ನೋಡಿ ಮಾರಿ, ಸೇಮ್ ನಮ್ಮ ಫಂಕ್ಷನ್ಸಲ್ಲಿ ಮದುವೆ ಯಾವುದೇ ಇರಲಿ, ಈಗ ರುಮಾಲಿ ರೋಟಿ ಬರುತ್ತೆ ಇಲ್ಲ ಪೂರಿ ಬರುತ್ತೆ, ಅದಕ್ಕೆ ಪನ್ನೀರ್ ಈ ರೀತಿ ಬಟರ್ ಮಸಾಲ ಮಾಡ್ತಾರೆ. ಕಲರ್ ಅದೇ ಇದೆ, ಟೆಕ್ಸ್ಚರು ಹಾಗೇ ಇದೆ. ಎಷ್ಟು ದಪ್ಪಗಾಗಿ ನುಣ್ಣಗೆ ರುಬ್ಬಿದರೆ ಎಷ್ಟು ದಪ್ಪಗಾಗಿ ಬರುತ್ತೆ ನೋಡಿ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ಮಿಕ್ಸಿ ಜಾರ್ ತೊಳೆದ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಅಲ್ಲಿಗೆ ಈ ನಮ್ಮ ಪನ್ನೀರ್ ಬಟರ್ ಮಸಾಲ ಮುಕ್ಕಾಲು ಆದಾಗೆ ಹಾಗೆ ಇದೊಂದು ಕುದಿ ಬರಬೇಕು. ಕುದಿ ಬರ್ತಾ ಇರಬೇಕಾದ್ರೆ ಒಂದು ಸ್ವಲ್ಪ ಫ್ರೆಶ್ ಕ್ರೀಮ್, ಮನೆಯಲ್ಲೇ ಇದ್ದ ಹಾಲಿನ ಕೆನೆ ಹಾಕಿದ್ದು, ನಾನೇನು ಅಂಗಡಿಯಿಂದ ತಂದದಲ್ಲ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದರ ಮೇಲ್ಗಡೆ ಸ್ವಲ್ಪ ಹಾಗೆ ಉದುರಿಸ್ಕೊಳ್ಳಿ. ಆಮೇಲೆ ಇದಕ್ಕೆ ಕಸೂರಿ ಮೇಥಿ ಇದ್ದರೆ ಹಾಕೊಳ್ಳಿ, ಇದೊಂದಿದ್ದರೆ ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಹಾಗೆ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕಿದರೆ ಆಯಿತು, ಅಲ್ಲಿಗೆ ಟೇಸ್ಟ್ ತುಂಬ ರುಚಿಯಾಗಿ ಬರ್ತದೆ ಇದು. ಹಾಗೆ ಒಂದು ಸಕ್ಕರೆ ಕೂಡ ಹಾಕ್ತಾರೆ. ನಾನಿಲ್ಲಿ ಸಣ್ಣ ತುಂಡು ಬೆಲ್ಲ ನೀವು ನೋಡಿದ್ರಲ್ಲ ಅಷ್ಟೇ ನಾನು ಹಾಕಿದ್ದು, ಸಕ್ಕರೆ ಹಾಕಲಿಲ್ಲ. ಸಕ್ಕರೆ ಆದಷ್ಟು ಕಡಿಮೆ ಮಾಡ್ಕೊಳ್ತೇವೆ ನಾವು ಯೂಸ್ ಮಾಡುವಂಥದ್ದು. ಹಾಗೆ ನೀವು ಬೇಕಂದರೆ ಸಕ್ಕರೆ ಹಾಕ್ಕೊಳ್ಬೋದು. ಈ ಕಡೆಯಿಂದ ನಾನು ಚಪಾತಿ ಕಾಯಿಸ್ತಾ ಇದ್ದೇನೆ. ತುಪ್ಪ ಹಾಕಿಬಿಟ್ಟು ಎರಡೂ ಬದಿಗಳನ್ನು ಕೂಡ ಕಾಯಿಸಿ ಸೂಪರ್ ಆದಂಥ ಸಾಫ್ಟ್ ಚಪಾತಿ ರೆಡಿ ಆಗ್ತದೆ. ಅದಕ್ಕಂತೂ ಪನ್ನೀರ್ ಬಟರ್ ಮಸಾಲ ಆಹಾ ಸ್ವರ್ಗಕ್ಕೆ ಮೂರೇ ಗೇಣಂತ ಹೇಳ್ಬೋದು. ಅಷ್ಟು ಸೂಪರ್ ಆಗಿರುತ್ತೆ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಬಾಯಲ್ಲಿಟ್ಟರೆ ಹಾಗೇ ಕರ್ಗೋಗ್ಬಿಡುತ್ತೆ. ಆ ಪನ್ನೀರಂತೂ ಹೇಳೋದೇ ಬೇಡ, ಅಷ್ಟು ಮೈಲ್ಡಾಗಿ ಒಂದು ಸಾಫ್ಟಾಗಿ ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಹಾಗೆ ಈಗ ನಮ್ಮದು ಪನ್ನೀರ್ ಬಟರ್ ಮಸಾಲ ಈ ಕಡೆಯಿಂದ ಕುದಿ ಬಂದು ರೆಡಿ ಆಗ್ತಾ ಇದೆ. ಇದು ಮುಟ್ಟಿದರೆ ನಿಮಗೆ ತೋರಿಸ್ತೇನೆ ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಹಾಗೆ 2 ನಿಮಿಷ ನಾವು ಈ ರೀತಿ ಅದು ಮಸಾಲ ತಾಗಲಿಕ್ಕೋಸ್ಕರ ಮಾತ್ರ ಹಾಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದನ್ನು ಹಾರ್ಡಾಗಿ ತುಂಬ ಬೇಯಿಸೋದು ಏನು ಫ್ರೈ ಮಾಡ್ಕೊಳ್ಳೋದೆಲ್ಲ ಬೇಡ, ಇದರಲ್ಲಿ ಚಂದ ಬೇಯ್ತದಲ್ಲ ಅಷ್ಟು ಇದ್ದರೆ ಸಾಕು. ಓಕೆ, ಈಗ ನಮ್ಮ ಪನ್ನೀರ್ ಬಟರ್ ಮಸಾಲ ರೆಡಿಯಾಗಿದೆ. ಇನ್ನು ಸರ್ವ್ ಮಾಡುವಂಥದ್ದು.
ಹಾಗೆ ಮಗಳು ಇಲ್ಲಿ ಕಾಯ್ತಾ ಇದ್ದಾಳೆ, ಚಪಾತಿ ಆಯ್ತಾ ಅಮ್ಮ, ಚಪಾತಿ ಆಯ್ತಾ, ಪನ್ನೀರ್ ಬಟರ್ ಮಸಾಲೆ ಆಯ್ತಾ. ಇವಾಗಂತೂ ರಜೆ ಎಲ್ಲ, ಏಳೋದೇ 9 ಗಂಟೆಗೆ. ಇವರಿಗೆ ಸೂರ್ಯ ನೆತ್ತಿ ಮೇಲೆ ಬಂದು ಕುಂಡೆ ಮೇಲೆ ಬೆಳಕು ಬಿದ್ದರು ಏಳೋದೇ 9 ಗಂಟೆಗೆ. ಅದು ಕೂಡ ಎಬ್ಬಿಸಬೇಕು, ಬೊಬ್ಬೆ ಹಾಕಿ ಹಾಕಿ ಸಾಕಾಗ್ಬಿಡುತ್ತೆ ಆಗ್ತದೆ.
ಅಮ್ಮ ಜರಿವ ಚಪಾತಿ.
जालें गे ताका रांदय केला. हाडी प्लेट धर. टेस्ट करून सांगता. भायर करता.
ಸರ್ವನಿಗೆ ಟೇಸ್ಟ್ ಮಾಡಿ ನೋಡು ಅಂತ ಹೇಳಿದೆ. ಅವಳೊಂದು ಸ್ವಲ್ಪ ಬಾಯಿಗೆ ತಾಗಿಸಿದ್ಲು, ಬಿಸಿ ಆಯ್ತು ಅನಿಸುತ್ತೆ ಪಾಪ ಮಗುವಿಗೆ. ಹಾಗೆ ನಾನು ಆಮೇಲೆ ಹೊರಗಡೆ ಹೋಗ್ಬಿಟ್ಟು ತಿಂತೇನೆ ಟಿವಿ ನೋಡ್ತಾ ಅಂತ. ಈ ರಜೆಯಲ್ಲಿ ಇದೇ ಆಯಿತು ಮಕ್ಕಳಿಗೆ, ಶಿಸ್ತಿಲ್ಲದ ಜೀವನ ಥರ ಆಗಿದೆ. ಟಿವಿ ನೋಡ್ಕೊಂಡು ತಿಂತಾವೆ ಹೊರಗಡೆ ಕೂತ್ಕೊಂಡು. ಓಕೆ, ಈಗ ಸಾಫ್ಟ್ ಆದಂಥ ಸಕ್ಕದಾದ ಪನ್ನೀರ್ ಬಟರ್ ಮಸಾಲ ರೆಸಿಪಿ ನೋಡಿದರೆ ಖಂಡಿತ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ತಪ್ಪದೆ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. ಹಾಗೆ ಸಪೋರ್ಟ್ ಮಾಡ್ತಾ ಇರುವ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you, take care, bye.